ಇದು ಸಾಲ ತೊಗೊಂಡಿದ್ಕೆ ಸಬ್ಸಿಡಿ ಹಾಕದೆ ಅಂತ ಹೇಳ್ರಿ ನಂಗೆ. 3 1 8 ಲಕ್ಷಕ್ಕೆ 1,08,000 ಬಡ್ಡಿ ಅಂತ ಹೇಳ್ರು. ಮತ್ತು 6 ತಿಂಗ್ಳದಾಗ ಸಬ್ಸಿಡಿ ಹಾಕದೆ ಅಂತ ಹೇಳ್ರಿ ಅವರು. 6 ತಿಂಗಳ ಸಬ್ಸಿಡಿ ಅಂತ ಹೇಳ್ಕಾರ 10 ವರ್ಷ ತುಂಬಬೇಕು ನೋಡಿ ಅಂತ ಹೇಳಿ ನಂಗೆ ಮೋಸ ಮಾಡ್ಯಾರ ಸರ್.
ಬೆಳಗಾಂ ತಾಲೂಕಿನ ತಾರಿಹಳ್ಳಿ ಗ್ರಾಮದಲ್ಲಿ ಒಂದು ಅಮಾನವೀಯ ಘಟನೆ ಜರುಗಿದೆ. ಖಾಸಗಿ ಫೈನಾನ್ಸ್ನವರು ಪಡೆದುಕೊಂಡಿದ್ದ ಸಾಲವನ್ನ ವಾಪಸ್ ಮರುಪಾವತಿ ಮಾಡದ ಕಾರಣ ಬಾಣಂತಿ ಹಾಗೂ ಹಸುಗೂಸನ್ನ ಮನೆಯಿಂದ ಹೊರಗೆ ಹಾಕಿ ಮನೆಗೆ ಬೀಗ ಮುದ್ರೆಯನ್ನು ಜಡಿದಿದ್ದಾರೆ. ಬೆಳಗಾಂ ತಾಲೂಕಿನ ತಾರಿಹಳ್ಳಿ ಗ್ರಾಮದಲ್ಲಿ ನಡೆದಂತಹ ಒಂದು ಘಟನೆ. ಖಾಸಗಿ ಫೈನಾನ್ಸ್ನವರು ಸುವರ್ಣ ಲೋಹಾರ್ ಅವರು ಖಾಸಗಿ ಫೈನಾನ್ಸ್ನಲ್ಲಿ ಸಾಲವನ್ನು ಪಡೆದುಕೊಂಡಿದ್ರು, ಮರುಪಾವತಿಸಿರಲಿಲ್ಲ. ಆ ಕಾರಣಕ್ಕಾಗಿಯೇ ಮಾನವೀಯತೆಯನ್ನ ಮರೆತಂತಹ ಮೈಕ್ರೋ ಫೈನಾನ್ಸ್ನವರು ಬಾಣಂತಿ ಮತ್ತು ಹಸು ಕೂಸನ್ನ ಹೊರಹಾಕುವುದರ ಮೂಲಕ ಮನೆಗೆ ಬೀಗ ಮುದ್ರೆಯನ್ನ ಜಡಿದಂತಹ ಘಟನೆ ಬೆಳಕಿಗೆ ಬಂದಿದೆ. ಬೆಳಗಾಂನ ಮೈಕ್ರೋ ಫೈನಾನ್ಸ್ನವರು ಸುವರ್ಣ ಲೋಹಾರ್ ಎನ್ನುವಂಥವರು ಈ ಫೈನಾನ್ಸ್ನಲ್ಲಿ ಸಾಲವನ್ನು ಪಡೆದುಕೊಂಡಿದ್ರು. ಇಂತಹ ಒಂದು ಅಮಾನವೀಯ ಘಟನೆ ನಡೆದಿದೆ ಬೆಳಗಾಂ ತಾಲೂಕಿನ ತಾರಿಹಳ್ಳಿ ಗ್ರಾಮದಲ್ಲಿ. ಈಗಾಗಲೇ ಇಂತಹ ಪ್ರಕರಣಗಳು ಗಮನಕ್ಕೆ ಬಂದಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸತೀಶ್ ಜಾರಕಿಹೊಳಿಯವರು ಸಭೆಯನ್ನು ಕೂಡ ನೀಡುವುದರ ಮೂಲಕ ಎಚ್ಚರಿಸಿದ್ದಾರೆ. ಖಾಸಗಿ ಫೈನಾನ್ಸ್ನವರನ್ನ ಸಾಲಗಾರರಿಗೆ ಕಿರುಕುಳ ನೀಡಿದರೆ ಅಂತವರ ವಿರುದ್ಧ, ಅಂತಹ ಫೈನಾನ್ಸ್ಗಳ ವಿರುದ್ಧ ಕ್ರಮ ಕೈಗೊಳ್ಳುವ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸತೀಶ್ ಜಾರಕಿಹೊಳಿಯವರು. ಮಾನವೀಯತೆಯನ್ನ ಮರೆತಂತಹ ಅಧಿಕಾರಿಗಳು ದರ್ಪ ಮೆರೆದಿದ್ದಾರೆ ಬಡವರ ಮೇಲೆ. ಸುವರ್ಣ ಲೋಹಾರ್ ಎನ್ನುವಂತಹ ವ್ಯಕ್ತಿ ಸಾಲ ಪಡೆದುಕೊಂಡು ಸಾಲವನ್ನ ಮರುಪಾವತಿಸಲು ವಿಳಂಬವಾದ ಕಾರಣಕ್ಕೆ ಬಾಣಂತಿ ಹಾಗೂ ಹಸುಕೂಸನ್ನ ಮನೆಯಿಂದ ಹೊರಹಾಕಿ ಮನೆಗೆ ಬೀಗ ಮುದ್ರೆಯನ್ನ ಜಡೆದಂತಹ ಘಟನೆ ನಡೆದಿದೆ. ಮನೆ ಮಾಲೀಕರು ಕಣ್ಣೀರಿಟ್ಟಿದ್ದಾರೆ, ಕಾಲಿಡಿದಿದ್ದಾರೆ, ಬೇಡಿಕೊಂಡಿದ್ದಾರೆ, ಆದರೂ ಕರುಣೆ ಇಲ್ಲ, ದರ್ಪ ಮೆರೆದಿದ್ದಾರೆ ಮೈಕ್ರೋ ಫೈನಾನ್ಸ್ ಅಧಿಕಾರಿಗಳು. ಇಂಥವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಸತೀಶ್ ಜಾರಕಿಹೊಳಿಯವರು.
ಮಾನವೀಯತೆ ಇರುವಂತಹ ಒಬ್ಬ ವ್ಯಕ್ತಿ, ಜಿಲ್ಲಾ ಉಸ್ತುವಾರಿ ಸಚಿವರು, ಬಡವರ ಪರವಾದಂತಹ ಧ್ವನಿ ಎತ್ತುವಂಥವರು, ಬಡವರ ಪರವಾದಂತಹ ಒಂದು ಕೆಲಸ ಕಾರ್ಯಗಳನ್ನು ಮಾಡುವಂತಹ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸತೀಶ್ ಜಾರಕಿಹೊಳಿಯವರು ಗಂಭೀರವಾಗಿ ಪರಿಗಣಿಸಬೇಕಾಗಿದೆ ಈ ಘಟನೆಯನ್ನ. ಇಡೀ ಬೆಳಗಾಂ ಜಿಲ್ಲೆಯ ಮನುಕುಲವೇ ತಲೆ ತಗ್ಗಿಸುವಂತಹ ಘಟನೆ ಇದು. ಕಣ್ಣೀರಿಟ್ಟಿದ್ದಾರೆ. ಬಾಣಂತಿ ಹಸುಕೂಸು ಮನೆ ಅಂಗಳದಲ್ಲಿ ಕುಳಿತು ಕಣ್ಣೀರಿಟ್ಟರೂ ಕರುಣೆ ತೋರದಂತಹ ಫೈನಾನ್ಸ್ ಅಧಿಕಾರಿಗಳು ಮನೆಗೆ ಬೀಗ ಮುದ್ರೆಯನ್ನ ಜಡಿದು ಬಾಣಂತಿ ಮತ್ತು ಹಸುಕೂಸನ ಮನೆಯಿಂದ ಹೊರ ಹಾಕಿದ್ದಾರೆ. ನಡೆಯಬಾರದು ಇಂತಹ ಘಟನೆಗಳು, ಸಮಾಜವೇ ತಲೆ ತಗ್ಗಿಸುವಂತಹ ಒಂದು ಘಟನೆ ಇದು. ಮಾನವೀಯತೆ ಇರುವಂತಹ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು, ನಿಮ್ಮ ಕ್ಷೇತ್ರದಲ್ಲಿನೇ ಇಂತಹ ಒಂದು ಅಮಾನವೀಯ ಘಟನೆ ನಡೆದಿದೆ ಅಂತ ಹೇಳಿದ್ರೆ ಇದು ತಲೆ ತಗ್ಗಿಸುವಂತಹ ಕೆಲಸ. ಸತೀಶ್ ಜಾರಕಿಹೊಳಿಯವರು ಗಂಭೀರವಾಗಿ ಪರಿಗಣಿಸಿ ಮೈಕ್ರೋ ಫೈನಾನ್ಸ್ ಅಧಿಕಾರಿಗಳ ವಿರುದ್ಧ, ಫೈನಾನ್ಸ್ ವಿರುದ್ಧ ಕ್ರಮ ಕೈಗೊಳ್ತೀರಿ ಎನ್ನುವಂತಹ ವಿಶ್ವಾಸ ಇದೆ.
ನನ್ನ ಡಾಕ್ಯುಮೆಂಟ್ಸ್ ಎಲ್ಲ ಒಳಗೆ ಅದಾವೆ ಸರ್. ಅವ್ರು ತಗೋತೇನೆ ಬಾಗ್ಲ ತೆಗಿಯಂತಂದ್ರೆ ಬಾಗ್ಲ ತೆಗಿಯಂಗಿಲ್ಲ ಸರ್ ಅವ್ರು.
ಆದಷ್ಟು ಇಂಥವರಿಗೆ ಬುದ್ಧಿ ಕಲಿಸುವಂತಹ ಕೆಲಸಗಳು ಆಗಬೇಕಾಗಿದೆ.
ಮನ್ಸಕ್ಕೆ ಮರ್ತು
ಹಾಂ, ಆ ಥರ ಮಾತಾಡ್ರೆ ಹೆಂಗೆ ಸರ್? ಒಂದು ಹೆಣ್ಣಿನ ಮನ್ಸು ಅರ್ಥ ಮಾಡ್ಕೋದಿಲ್ಲ ಅಂದ್ರೆ ಅವರು ಒಂದು ಹೆಣ್ಣೆ ಇರ್ತಾರೆ ಇಲ್ಲೋರಿ ಸರ್.
ಹಿಂಗೆ ನ್ಯಾಯಕ್ಕಿಲ್ಲ.
ಮುಂಜಾನೆಯಿಂದ ನಾನು ಎರಡು ಮಕ್ಳು ಊಟ ಇಲ್ಲ ಸರ್. ಆ ಸಣ್ಣ ಪಾಪುಗೆ ಹಾಲು ಕುಡಿಸ್ಬೇಕಂದ್ರೂ ನಮಗೂ ಹೊಟ್ಟೆ ಕೂಳಿಲ್ಲ ಸರ್. ಮುಂಜಾನೆಯಿಂದ 10 ಗಂಟೆದಿಂದ ಏನೂ ತಿಂದಿಲ್ಲ ಸರ್. ಮಾಡಿ ತಿನ್ನೋದರೆ ಎಲ್ಲಿ ಸರ್? ಏನು ಐತೆ ಜಾಗ ಐತಿ ಸರ್ ಮಾಡಿ ತಿನ್ನಕ್ಕೆ?
ಇನ್ನು ಲೋನ್ ಕಟ್ತನಂದ್ರೂ
ಹಾಂ, ಲೋನ್ ಕಟ್ಟಾಕ ಅಂದ್ರೆ ಸರ್ ನಡಕ ನಾನು ಡಿಲೆವರಿ ಆಗೋಕ್ಕಿಂತ ಒಂದು 15 ದಿವ್ಸದ ಹಿಂದೆ ಹೋಗಿದ್ದು ಸರ್ ನಾವು. ಆಮೇಲೆ ಅವ್ರು ಏನು ಅನ್ನಕತ್ರು ಕೇಳ್ದು ಸರ್ ನಾವು. 3 ಲಕ್ಷ ರೂಪಾಯಿ ತುಂಬ್ತೇವು, ಕ್ಲೋಸ್ ಮಾಡ್ಕೋತೇನಂದ್ರೆ ಹಂಗ್ರಿ ಸರ. ಮತ್ತು ನೀವು ಎಲ್ಲಾನು ಕ್ಲೋಸ್ ಮಾಡಾಕಂದ್ರೆ ನಮ್ಮ ಪರಿಸ್ಥಿತಿ ಈ ಥರ ಐತಿ. ನಮ್ಮ ಪಪ್ಪ ನೋಡ್ರೆ ಕೈ ದುಡಿಮೆ ಮಾವ್ರ. ಆಮೇಲೆ ಅದ್ರಾಗ ನಾವು ಇಷ್ಟು ತುಂಬ್ಕೋತೇವೆ ಅಂದ್ರೆ ತುಂಬ್ತೇವ್ರಿ ಸರ ಅಂತ ಸ್ಟೇಟ್ಮೆಂಟ್ ಕೊಡಂತ ಕೇಳಿದ್ರು ಸರ್. ಸ್ಟೇಟ್ಮೆಂಟ್ ಕೇಳಕ್ಕೆ ಹೋದ್ರೆ ಅದ್ರ ಸ್ಟೇಟ್ಮೆಂಟ್ದು ಅಮೌಂಟ್ ತುಂಬ ಅಂತ ಹೇಳ್ತಾರೆ ಸರ್. 5 ಲಕ್ಷ ರೂಪಾಯಿ ತುಂಬಿರ ಸ್ಟೇಟ್ಮೆಂಟ್ ಕೊಡ್ತೇವೆ, ಹಂಗೆ ಹಿಂಗೆ ಬೇಕಾದಂಗೆ ಮಾತಾಡ್ತಾರೆ ಸರ್ ಅವ್ರು.
ಈಗ ಏನು ಮಾಡ್ಬೇಕಂತೀರಮ್ಮ? ಈಗ ಏನು ಸರ್ಕಾರಕ್ಕೆ ಏನು ಮನವಿ ಮಾಡ್ತೀರಿ?
ನಮ್ಮ ಸರ್ಕಾರದಿಂದ ಪರಿಹಾರ ಬೇಕು ಸರ್ ಇದು.
ಜಿಲ್ಲಾಡಳಿತ ಕಿರುಕುಳ ಕೊಡತ್ತಾರ ರೀತಿ.
ಹಾಂ, ಕಿರುಕುಳ ಆದಂಗೆ ಅನ್ನಾರ ಸರ್. ಕೂಸನ್ ತೊಗೊಂಡು ಎಲ್ಲಿ ಹೋಗ್ಬೇಕಾರೆ ಎಲ್ಲಿ ಹೋಗ್ಬೇಕ್ರಿ ಸರ್? ಮನೆ ಇಲ್ಲ ಏನಿಲ್ಲ, ಬಾಡ್ಗೆ ತುಂಬ ಅಷ್ಟರೇ ನಮ್ಮ ನಾವು.
ಹೊಸ ಕಂಪ್ಲೇಂಟ್ ಬರ್ತಾರೆ, ಇಲ್ಲಿ ದೂರು ದಾಖಲೆ ಆಗಿಲ್ಲ. ನಾವು ಅವ್ರು ಸಜೆಸ್ಟ್ ಮಾಡಿದ ಹಂಗೆ ನಿಮ್ಗೆ ತೊಂದರೆ ಕೊಟ್ಟರೆ ದೂರು ದಾಖಲೆ ಮಾಡತ್ತೆ ಹೇಳಿದ್ವಿ. ಯಾಕಂದ್ರೆ ದುಡ್ಡು ತೊಗೊಳ್ಳೋದು ಒಂದು ವಿಷಯ ಸಪ್ರೇಟು, ಅವ್ರಿಗೆ ಹರಾಸ್ಮೆಂಟ್ ಮಾಡೋದು ಈಗ ಸಪ್ರೇಟ್ ಅದು ಇಶ್ಯೂ. ಸೊ ಅದು ಗೊಂದಲ ಇದೆ ರೀ, ಅದು ನಿಮಗೂ ಈಗಾಗಲೇ ಗೊತ್ತಿದೆ, ಗೊಂದಲ ಇದೆ. ಅದು ಸಬ್ಸಿಡಿ ಅಂತೇಳಿ ಅವ್ರಿಗೆ ಕೊಡಿಸಿದ್ದಾರೆ. ಈಗ ತುಂಬಲಿಕ್ಕೆ ಬಂದಾಗ ಸಂಘರ್ಷ ಪ್ರಾರಂಭ ಆಗಿದೆ. ಸೊ ನಾವು DC ಅವರ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಮಾಡಿದ್ದೀವಿ. ಸೊ ಒಂದು 2 ತಿಂಗಳು ಟೈಮ್ ತೊಗೊಂಡು, ಈಗ ಒಂದು ತಿಂಗಳಾಗಿದೆ, ಇನ್ನೊಂದು ತಿಂಗಳಲ್ಲಿ ಅದಕ್ಕೆ ಏನೋ ಒಂದು ಪರಿಹಾರ ಮಾಡಬೇಕಾಗಿದೆ, ಮಾಡ್ತೀವಿ. ಏನೇನು ಸಾಧ್ಯತೆ ಅವ್ರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಸಾಧ್ಯತೆ ನಮ್ಮ ಜಿಲ್ಲಾಡಳಿತದಿಂದ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಮಾಡಿದ್ರೆ ಭಾಳ ಕಡೆ ಓಡಿದ್ದಾರೆ. ನಿನ್ನೆ ಮೇಲೆ ಶಿರೂರದಲ್ಲಿ ಒಂದೇನೋ ಆತ್ಮಹತ್ಯೆ ಆಗಿದ್ದಾರೆ, ಇದೇ ಕಾಲಕ್ಕಂತ ಕಂಪ್ಲೀಟ್ ಕೊಡ್ಲಿಕ್ಕೆ ಹೇಳಿದ್ವಿ.
ಹಾಂ, ಆತ್ಮಹತ್ಯೆ.
ಅಲ್ಲಿ ಯಾರು ಕನ್ಸರ್ನ್ ಇದ್ದಾರೋ ಶಿರೂರದಲ್ಲಿ ಆಗಿದೆ, ಬೇರೆ ಬೇರೆ ಕಡೆ ಕೂಡ ಆಗ್ತಾಯಿದೆ.
ಹೌದು. ಈಗ ಫೈನಾನ್ಸ್ನ ಲೋನ್ ಪಡೆದ ಮಧ್ಯವರ್ತಿಗಳೇನಾದ್ರು ಅವರಿಂದನೇ ಕಿರುಕುಳ ಆಗ್ತಾ ಇರೋದು, ಅದಕ್ಕೊಂದು ಏನಾದರೂ.
ಅಂದ್ರೆ ಒಂದ್ ತಿಂಗಳ. ಸರ್, ಇನ್ನೊಂದು ಅದಕ್ಕೆ ಮಧ್ಯವರ್ತಿಗಳ ಜೊತೆಗೆ ಈ.